ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬೇಸಿಗೆಗಾಲ ಅಂತೇಳಿ ಮನೆ ಮೇಲೆ ಮಲ್ಕೊಂಡಿದ್ದೆ. ಸರಿಯಾಗಿ 3 ಗಂಟೆಗೆ ಒಂದು ವಿಚಿತ್ರ ಶಬ್ದ ಕೇಳಿಸ್ತು. ಸೊ ನಾಯಿಗಳೆಲ್ಲ ಬೊಗಳಕ್ಕೆ ಸ್ಟಾರ್ಟ್ ಮಾಡ್ತು. ಸೊ ನಾನು ಎದ್ದು ಏನು ನೋಡೋಣ ಅಂತ ಹೇಳ್ಬಿಟ್ಟು ಎದ್ದು ಆಚೆ ಬಂದೆ. ಶಂಕು ಶಬ್ದ ಕೇಳಿಸ್ತು. ನಿಧಾನಕ್ಕೆ ಆಚೆ ಬಂದು ಸುತ್ತು ನೋಡಿದೆ, ಏನೂ ಇರಲಿಲ್ಲ. ಬರ್ತಾ ಬರ್ತಾ ಸೌಂಡ್ ಸ್ವಲ್ಪ ಜಾಸ್ತಿ ಆಯಿತು. ಹಾಗೆ ಒಬ್ಬ ವ್ಯಕ್ತಿ ವಾಯ್ಸು ಸಹ ನಂಗೆ ಕೇಳಿಸ್ತು. ಸ್ವಲ್ಪ ಕ್ಯಾಮ್ರಾ ಫೋಕಸ್ ಮಾಡಿದೆ ದಾರಿ ಕಡೆ. ಆ ವ್ಯಕ್ತಿ ಶಂಕನ್ನು ಊದ್ತಾ ಏನೋ ಒಂದು ಮಂತ್ರ ಹೇಳ್ಕೊಂಡು ತಂಬೂರಿ ನಾದವನ್ನು ಮಾಡಿಕೊಂಡು ಬಂದಂಗಿತ್ತು. ಸರಿ ಅಂತ ಹೇಳ್ಬಿಟ್ಟು ಸ್ಟಾರ್ಟಿಂಗ್ ಸ್ವಲ್ಪ ನಂಗೆ ಭಯ ಆಯಿತು. ಹಾಗಾಗಿ ಸ್ವಲ್ಪ ಹಿಂದೆ ಹೋದೆ. ಹಿಂದೆ ಹೋಗಿ ರೆಕಾರ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆ ವ್ಯಕ್ತಿ ಇನ್ನೂ ಹತ್ತಿರ ಬರ್ತಾಯಿದ್ದ ದಾರಿಯಲ್ಲಿ. ಸೊ ಹಾಗಾಗಿ ಹಂಗೆ ನೋಡ್ತಾಯಿದ್ದೆ, ಯಾರು ಅಂತ ನೋಡೋಣ ಅಂತ ಸ್ವಲ್ಪ ಹಂಗೆ ನಿಂತ್ಕೊಂಡಿದ್ದೆ. ಸೊ ಆ ಶಬ್ದ ಹತ್ತಿರ ಬರ್ತಾ ಬರ್ತಾ ನನಗೆ ಸ್ವಲ್ಪ ಭಯ ಆಯಿತು. ಆಗ ಅಲ್ಲೇ ಕೂತ್ಕೊಂಡೆ. ಸೊ ಸ್ವಲ್ಪ ಆದಮೇಲೆ ಸ್ವಲ್ಪ ಧೈರ್ಯ ಮಾಡಿಕೊಂಡು ಎದ್ದು ನಿಂತ್ಕೊಂಡೆ. ಸೊ ಆ ವ್ಯಕ್ತಿ ಇನ್ನೂ ಹತ್ತಿರ ಬರ್ತಾಯಿದ್ದ, ಯಾರಂತ ಗೊತ್ತಾಗಿಲ್ಲ. ಸರಿ ಅಂತ ಬಿಟ್ಟು ಸೈಲೆಂಟಾಗಿದ್ದೆ ನಾನು. ನೀವು ನೋಡಿ, ನೋಡಿ ಒಬ್ಬ ವ್ಯಕ್ತಿ ಬರ್ತಾಯಿದ್ದಾನೆ. ಸ್ವಲ್ಪ ಭಯ ಆಯಿತು ನನಗೆ. ಹಂಗೆ ಅಲ್ಲೇ ಕೂತ್ಕೊಂಡು ಹಂಗೆ ರೆಕಾರ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆ ವ್ಯಕ್ತಿ ತಂಬೂರಿ ಕೇಸರಿ ಶಾಲನ್ನು ಹಾಕ್ಕೊಂಡಿದ್ದಾನೆ, ಒಬ್ಬ ಸನ್ಯಾಸಿ. ನೋಡಿ, ತಂಬೂರಿಯನ್ನು ಕೈಯಲ್ಲಿ ತಂಬೂರಿ ಇದೆ. ಹಾಗೆ ಶಿವನ ಜಪ ಮಾಡ್ತಾ ಶಂಖ ಊದ್ಕೊಂಡು ಊರೆಲ್ಲ ರೌಂಡ್ ಆಗ್ತಾಯಿದ್ದಾನೆ. ಸೊ ವಿಡಿಯೋನ ಶೇರ್ ಮಾಡಿ. ವ್ಯಕ್ತಿ ಯಾರಂತ ನನಗೂ ಗೊತ್ತಿಲ್ಲ. ಸೊ ಪ್ರತಿ ಮನೆಗೆ ಹೋಗಿ ಇಲ್ಲಿ ಶಂಖನ ಊದ್ತಾ ಶಿವನ ಮಂತ್ರವನ್ನು ಹೇಳ್ತಾ ಊರೆಲ್ಲ ಸುತ್ತಾ ಇದ್ದಾನೆ. ಸೊ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ನಿಮ್ಮೂರಲ್ಲಿ ಈ ಥರ ಘಟನೆ ನಡೆದಿದ್ದರೆ ಕಾಮೆಂಟ್ ಮಾಡಿ, ಯಾರು ಈ ವ್ಯಕ್ತಿ ಅಂತ. ನನಗಂತೂ ಗೊತ್ತಿಲ್ಲ. ಸೊ ಮನೆಗೆ ಆ ವ್ಯಕ್ತಿ ಸ್ವಲ್ಪ ದೂರ ಆದಮೇಲೆ ನಾನು ರೆಕಾರ್ಡ್ ಮಾಡೋದು ಸ್ಟಾಪ್ ಮಾಡಿದೆ.